ಗಬ್ಬೆದ್ದು ನಾರುತ್ತಿದೆ ಸಾರ್ವಜನಿಕ ವಲಯ. ರಬಕವಿ ಬನಹಟ್ಟಿ ನಗರದಲ್ಲಿ ಗಬ್ಬೆದ್ದು ನಾರುತ್ತಿರುವ ಸಾರ್ವಜನಿಕ ವಲಯದ ಶೌಚಾಲಯಗಳು ಹಾಗೂ ಹತ್ತಿರದ ಗಿಡ ಕಂಟಿಗಳು. ಇಲ್ಲಿನ ಸಾರ್ವಜನಿಕರಿಗೆ ಶೌಚಕ್ಕೆ ಹೋಗಬೇಕಾದರೆ ತಮ್ಮ ಉಸಿರು ಬಿಗಿ ಹಿಡಿದುಕೊಂಡು ತಮ್ಮ ಜೀವ ಪಣಕ್ಕಿಟ್ಟು ಹೋರಾಡುವ ಪರಿಸ್ಥಿತಿ ಎದುರಾಗ್ತಾ ಇದೆ. ಹೌದು ವೀಕ್ಷಕರೇ, ಇದು ಎಲ್ಲಿ ಅಂತೀರಾ? ನೀವೇ ನೋಡಿ, ಇದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿ ನಗರದ ವಾರ್ಡ್ ನಂಬರ್ 14ರಲ್ಲಿ ಕಂಡುಬಂದಿದೆ. ಇಲ್ಲಿನ ನಗರಸಭೆಯ ಸದಸ್ಯರು ಆದ ಶ್ರೀಮತಿ ಜಯಶ್ರೀ ಬಾಗೇವಾಡಿ ಅವರು ಕೂಡ ಸಾಕಷ್ಟು ಬಾರಿ ಮನವಿ ಮಾಡಿಕೊಂಡರೂ ಕೂಡ ಗಮನ ಹರಿಸಿದ ಅಧಿಕಾರಿಗಳು ಎಂದು ಜನರ ಆರೋಪ ಕೇಳಿಬಂದಿದೆ. ಸಾರ್ವಜನಿಕರು ಎಷ್ಟೋ ಬಾರಿ ಅಧಿಕಾರಿಗಳನ್ನ ಎಚ್ಚರಿಸಿದ್ರು ಕ್ಯಾರೆ ಎನ್ನದ ಅಧಿಕಾರಿಗಳು ಎಂದು ಮುಖಂಡರು ಆಗ್ರಹ. ಇಲ್ಲಿನ ಗಿಡ ಕಂಟಿಗಳು ಹಾಗೂ ಕಪ್ಪೆ ಮಾಸದಿಂದಾಗಿ ತುಂಬಾ ತೊಂದರೆ ಉಂಟಾಗಿದೆ ಎಂದು ಸಾರ್ವಜನಿಕರು ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ. ಸಮಸ್ಯೆಯಿಂದಾಗಿ ಮಲೇರಿಯಾ, ಡೆಂಗ್ಯೂ ಇನ್ನೂ ಹಲವಾರು ರೋಗ ರುಜಿನಗಳಿಗೆ ಬೇಸತ್ತ ಸಾರ್ವಜನಿಕರು ಮಾಧ್ಯಮದ ಮುಂದೆ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ. ಆದ ಕಾರಣ ಈ ಸಾರ್ವಜನಿಕರಿಗೆ ಆಗ್ತಾ ಇರುವ ತೊಂದರೆಯನ್ನ ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳು ತಕ್ಷಣವೇ ಎಚ್ಚೆತ್ತುಕೊಂಡು ಸಮಸ್ಯೆಗೆ ಅಂತ್ಯ ಹಾಡ್ತಾರಾ ಕಾದು ನೋಡಬೇಕಾಗಿದೆ. ಶಾನೂರ್ ಗೊಲಂಬಾವಿ, ರನ್ನವಾಣಿ ನ್ಯೂಸ್, ರಬಕವಿ ಬನಹಟ್ಟಿ.
ಅದಾವ್ರಿ. ಮುಂದ ಸ್ವಚ್ಛತಾ ಇಲ್ಲ. ಹುಳ, ಮಲೇರಿಯಾ, ಡೆಂಗಿ ಹಿಂಗಾಗಿ ಹುಳ ಆಗಿ ಜ್ವರ ಬರಾಕತ್ತಾವ ಮ್ಯಾಲಿಂದ ಮೇಲೆ ರೀ. ಭಾಳ ಹೊಲಸಾಗೈತಿ. ಆದ ಕಾರಣ ನಗರಸಭೆದವ್ರಿಗೆ, ವಾರ್ಡ್ ಮೆಂಬರ್ದವ್ರಿಗೆ ಹೇಳಿ ಇದನ್ನ ಸ್ವಚ್ಛತಾ ಕಾರ್ಯಕ್ರಮ ಮಾಡಿಕೊಡತ್ತ ನಿಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥಿಸುತ್ತೇವೆ.
ತಮ್ಮ ಹೆಸರು?
ಗುರುಶಾಂತ್ ಸಿದ್ದಪ್ಪ ಸಿಂದಗಿ.